Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮುಖ್ಯ ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಇದರಲ್ಲಿ ನಿಮಗೆ ಮಂಗಳೂರು, ಉಡುಪಿ ಮತ್ತು ಬೆಂಗಳೂರು ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಹೊಸಬರಾದರೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನೇ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ಮೊದಲನೇ ಉದ್ಯೋಗ ನಿಮಗೆ ಮಂಗಳೂರಿನಲ್ಲಿ ಮೆನ್ಯಾವರ್ ಮೊಕೆ ಶೋರೂಮ್ನಲ್ಲಿ ಉದ್ಯೋಗ ಅವಕಾಶ. ಇದು ಎಂ ಜಿ ರೋಡು, ಬಳ್ಳಾಲ್ಬಾಗ್, ಮಂಗಳೂರು. ಇಲ್ಲಿ ಪುರುಷರು ಅಥವಾ ಮಹಿಳೆಯರು ಅನುಭವ ಹೊಂದಿದಂಥ ಸೇಲ್ಸ್ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಕೆಲಸದ ಸ್ಥಳ ಮಂಗಳೂರಿನಲ್ಲಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ಹೆಚ್ಚುವರಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಒಂಬತ್ತು ಆರು ಎರಡು ಸೊನ್ನೆ ನಾಲ್ಕು ಎಂಟು ಸೊನ್ನೆ ಏಳು ಮೂರು ಐದು, ಹಾಗೆಯೇ ಏಳು ಮೂರು ಐದು ಮೂರು ಎಂಟು ಏಳು ಒಂಬತ್ತು ಎಂಟು ಒಂಬತ್ತು ಸೊನ್ನೆ. ಹಾಗೆ ಎರಡನೇ ಉದ್ಯೋಗ ರ್ಯಾಪಿಡೋನಲ್ಲಿ ಉದ್ಯೋಗ ಅವಕಾಶ. ಇದು ಬೆಂಗಳೂರಿನಲ್ಲಿ. ಹುದ್ದೆ ರೆಸ್ಟೋರೆಂಟ್ ರಿಜಿಸ್ಟ್ರೇಷನ್ ಎಕ್ಸಿಕ್ಯೂಟಿವ್ ಕೆಲಸ. ಕೆಲಸ ಫೀಲ್ಡ್ ಸೇಲ್ಸು, ಪೂರ್ಣಕಾಲಿಕ ಫುಲ್ ಟೈಮ್ ಆಗಿರುತ್ತೆ. ಕೆಲಸ ಸ್ಥಳ ಬೆಂಗಳೂರು. ಕೆಲಸ ವಿವರ ಗ್ರಾಹಕ ರೆಸ್ಟೋರೆಂಟ್ ರಿಜಿಸ್ಟ್ರೇಷನು, ಆಫ್ ಇನ್ಸ್ಟಾಲೇಷನು, ಪ್ರತಿದಿನ ಮೂರು ಆನ್ ಬೋರ್ಡಿಂಗ್ ಆ್ಯಕ್ಟಿವೇಶನು. ಓಕೆ, ವೇತನ ಇಪ್ಪತ್ತ ಎರಡು ಸಾವಿರದಿಂದ ನಲವತ್ತು ಸಾವಿರ ತನಕ ಸಂಬಳ ಕೊಡ್ತಾ ಇದ್ದಾರೆ. ಅರ್ಹತೆ ಹತ್ತನೇ ತರಗತಿಯಿಂದ ಯಾವುದೇ ರೀತಿಯ ಪದವಿಯಾದರೂ ಪರವಾಗಿಲ್ಲ. ತರಬೇತಿ ಕೂಡ ನೀಡ್ತಾ ಇದ್ದಾರೆ. ಜೊತೆಗೆ P F and E S I ಸೌಲಭ್ಯ ಕೂಡ ಕೊಡ್ತಾ ಇದ್ದಾರೆ. ಭಾನುವಾರ ರಜೆ ಇದೆ. ಓಕೆ, ರ್ಯಾಪಿಡೋನಲ್ಲಿ ಉದ್ಯೋಗಾವಕಾಶ ಬೆಂಗಳೂರು. ಮಿಸ್ ಮಾಡ್ಕೋಬೇಡಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ಎಂಟು ಒಂದು ಎರಡು ಮೂರು ಆರು ಒಂದು ಎರಡು ಮೂರು ಒಂಬತ್ತು ಒಂಬತ್ತು. ಹಾಗೆ ನಿಮಗೆ ಮೂರನೇ ಉದ್ಯೋಗ ಪಿಕ್ಕರ್ ಮತ್ತು ಪ್ಯಾಕರ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ. ಓಕೆ, ಬೆಂಗಳೂರಿನಲ್ಲಿ ಇದು. ಯಾವುದೇ ಪದವಿಯಾದರೂ ಪರವಾಗಿಲ್ಲ, ಪುರುಷರು ಅಥವಾ ಮಹಿಳೆಯರು ಅರ್ಜಿ ಟ್ರೈ ಮಾಡ್ಬೋದು, ಇಬ್ಬರು ಕೂಡ ಟ್ರೈ ಮಾಡ್ಬೋದು. ವಯಸ್ಸು ಮೂವತ್ತ ಮೂರು ವರ್ಷಕ್ಕಿಂತ ಕಡಿಮೆ ಆಗಿರಬೇಕು. ಇಪ್ಪತ್ತೆರಡು ಸಾವಿರ ಸಂಬಳ, ಇದರ ಜೊತೆಗೆ ಇ ಎಸ್ ಐ ಮತ್ತು ಪಿ ಎಫ್ ಕೂಡ ಕೊಡ್ತಾ ಇದ್ದಾರೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಬೆಂಗಳೂರಿನ ಯಾರೇ ಇದ್ರೂ ಕೂಡ ಮಿಸ್ ಮಾಡ್ಕೋಬೇಡಿ. ಆರು ಮೂರು ಆರು ಸೊನ್ನೆ ಐದು ಎಂಟು ಒಂದು ಐದು ಒಂದು ಒಂದು. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ I C S C ಶಾಲಾ ಅನುಭವ ಹೊಂದಿರುವಂಥ ಹೈಸ್ಕೂಲ್ ಕನ್ನಡ ಶಿಕ್ಷಕರು ಬೇಕು. ಇದು ನಿಮಗೆ ಬೆಂಗಳೂರಿನಲ್ಲಿ ವಾಸ್ತಾಪುರ, ಹರ್ಷಿತ ಫಾರ್ಮ್, ಶಾರದಾ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ಒಂದು. ಇದು Royce institutions I C S C school. Okay, ಇಲ್ಲಿ ನಿಮ್ಮ ರಿಸ್ಯೂಮನ್ನು ಕಳಿಸಿ. ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಏಳು ನಾಲ್ಕು ಒಂದು ಎಂಟು ಮೂರು ಒಂಬತ್ತು ಮೂರು ಐದು ಆರು. ಹಾಗೆ ನಿಮಗೆ ಐದನೇ ಉದ್ಯೋಗ ಎಕ್ಸಿಕ್ಯೂಟಿವ್ ಸ್ಟೋರು ಉಡುಪಿ. ಇದು ಎಕ್ಸ್ಕ್ಲೂಸಿವ್ ಸ್ಟೋರು ಉಡುಪಿ. ಹುದ್ದೆ ಇದೆ ಸ್ಟೋರ್ ಇನ್ಚಾರ್ಜ್ ಆ್ಯಂಡ್ ಅಕೌಂಟ್ಸ್ ನೋಡ್ಕೊಳ್ಳುವಂಥ ಕೆಲಸ. ಪುರುಷರು ಅಥವಾ ಮಹಿಳೆಯರು ಯಾರು ಕೂಡ ಟ್ರೈ ಮಾಡ್ಬೋದು. ಸ್ಥಳ ಉಡುಪಿ. ವೇತನ ವರ್ಷಕ್ಕೆ ಒನ್ ಪಾಯಿಂಟ್ ತ್ರೀಯಿಂದ ಒನ್ ಪಾಯಿಂಟ್ ಸೆವೆನ್ ಲಕ್ಷ ತನಕ ನಿಮಗೆ ವರ್ಷಕ್ಕೆ ಸಂಬಳ. ಅನುಭವ ಆಧಾರದಲ್ಲಿ ಬದಲಾವಣೆ ಸಾಧ್ಯತೆ.
ಕೆಲಸದ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಎಂಟರವರೆಗೆ ಮಾತ್ರ. ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ ಮತ್ತು ಗ್ರಾಹಕರೊಂದಿಗೆ ಸಾರಿ ಕಾರ್ಯನಿರ್ವಹಣೆಯಂಥ ಸಾಮರ್ಥ್ಯ ಇರಬೇಕು ಮತ್ತು ಲೀಡರ್ಶಿಪ್ ಆ್ಯಂಡ್ ಸ್ಟೋರ್ ಮ್ಯಾನೇಜ್ಮೆಂಟ್ ಕೌಶಲ್ಯ ಇರಬೇಕು. ನಿಮ್ಮ ರೆಸ್ಯೂಮನ್ನು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಎರಡು ಒಂಬತ್ತು ಆರು ಐದು ಮೂರು ಮೂರು ಐದು ಒಂದು ಮೂರು. ಆರನೇ ಉದ್ಯೋಗ ಸೈನ್ಸ್ ಇದು C Y I E N T Cyient L T ಡಿಯಲ್ಲಿ walk in interview ಇದೆ. ಇದು ಏರೋಸ್ಪೇಸ್ ಡಿಸೈನ್ ಇಂಜಿನಿಯರಿಂಗ್ ಅಭ್ಯರ್ಥಿಗಳಿಗೆ ಅವಕಾಶ. ದಿನಾಂಕ ಭಾನುವಾರ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಸಮಯ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ. ಎರಡು ಕಡೆ ಕೂಡ ಇಂಟರ್ವ್ಯೂ ಇದೆ, ಹೈದರಾಬಾದ್ ಮತ್ತು ಬೆಂಗಳೂರಿನಲ್ಲಿ. ಹೈದರಾಬಾದ್ ಅಡ್ರೆಸ್ ನೋಟ್ ಮಾಡ್ಕೊಳ್ಳಿ. C Y I E N T Cyient L T D I T Park, flat number ಎರಡು, I S B road, Financial District, ಇದು ಗಚಿಬೌಲಿ, ಹೈದರಾಬಾದು. ಹಾಗೆ ಬೆಂಗಳೂರಿನಲ್ಲಿ ಕೂಡ ಇದು C Y I E N T Cyient I T Park, flat number ನೂರ ಹತ್ತು ಎ ಆ್ಯಂಡ್ ನೂರ ಹತ್ತು B, Hosur road, Electronic City, Bengaluru. ಎರಡು ಕಡೆ ಕೂಡ ಇಂಟರ್ವ್ಯೂ ಇದೆ ಎಂಟು ತಾರೀಕಿಗೆ, ಭಾನುವಾರ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಏರೋಸ್ಪೇಸ್ ಡಿಸೈನ್ ಇಂಜಿನಿಯರಿಂಗ್ ಉದ್ಯೋಗಾವಕಾಶ. ಮೇಲ್ ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಹಾಗೆ ಏಳನೇ ಉದ್ಯೋಗ ನಿಮಗೆ ಇದು ಏರೋಸ್ಪೇಸ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ. ಇದು ಬೆಂಗಳೂರಿನಲ್ಲಿ. ಇದು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ನಲ್ಲಿ aerospace and U A V ತಂಡಕ್ಕೆ ಅರ್ಹ ಅಭ್ಯರ್ಥಿಗಳ ಅಗತ್ಯ ಅಂತ ಹೇಳಿದ್ದಾರೆ. ಹುದ್ದೆ ಬಿಸ್ನೆಸ್ ಡೆವಲಪ್ಮೆಂಟು ಮತ್ತು ಕ್ವಾಲಿಟಿ ಮ್ಯಾನೇಜರು ಮತ್ತು ಯು ಎ ವಿ ಪೈಲಟ್ಸು, ಅಂದರೆ ಇದಕ್ಕೆ B V L O S ಪ್ರಮಾಣ ಪತ್ರ ಹೊಂದಿರುವವರು. ಕೆಲಸದ ಸ್ಥಳ ಬೆಂಗಳೂರು. ಹೆಚ್ಚುವರಿ ಮಾಹಿತಿಗೆ ನಿಮಗೆ ಕೆಳಗೆ ಇಮೇಲ್ I D ಕೊಟ್ಟಿದ್ದೀನಿ, ಅದಕ್ಕೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಮಹಿಳಾ ಅಭ್ಯರ್ಥಿಗಳಿಗೆ ಉತ್ತಮ ಆದ್ಯತೆ ಕೊಡ್ತಾ ಇದ್ದಾರೆ, ವಿಶೇಷ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಎಂಟನೇ ಉದ್ಯೋಗ ಇದು ರಿಕ್ರೂಟರು ಅಥವಾ ಟ್ಯಾಲೆಂಟ್ ಅಕ್ವಿಸಿಷನ್ ಸ್ಪೆಷಲಿಸ್ಟು. ಸ್ಥಳ ರಾಜಾಜಿನಗರ, ಬೆಂಗಳೂರು. ಉದ್ಯೋಗ ಪರ್ಮನೆಂಟು, ಅಂದರೆ ಫುಲ್ ಟೈಮು. ಅನುಭವ ಹೊಸಬ್ರು ಅಥವಾ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರು. ಸಂಸ್ಥೆ ಟೈನಿಮೋ ಸ್ಟೋರು. ಕೆಲಸ ಜವಾಬ್ದಾರಿ ಎಂಡ್ ಟು ಎಂಡ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆ ಮತ್ತು ಲಿಂಕ್ಡ್ ಇನ್ ಮತ್ತು ಜಾಬ್ ಪೋರ್ಟಲ್ ಮೂಲಕ ಅಭ್ಯರ್ಥಿ ಹುಡುಕುವುದು ಮತ್ತು ಹೈರಿಂಗ್ ಮ್ಯಾನೇಜರ್ ಜೊತೆ ಸಂಯೋಜನೆ, ಉತ್ತಮ ಅಭ್ಯರ್ಥಿ ಅನುಭವ ಹೊಂದಿ ಒದಗಿಸುವುದು ಮತ್ತು ಹೈರಿಂಗ್ ಡೇಟಾ ಮತ್ತು ಮೆಟ್ರಿಕ್ಸ್ ಟ್ರ್ಯಾಕ್ಸ್ ಮಾಡೋದು. ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ ಇರಬೇಕು. ಹಾಗೆ A T S and H R tools ಬಗ್ಗೆ ತಿಳುವಳಿಕೆ ಇರಬೇಕು. ಮಲ್ಟಿಪಲ್ ಹುದ್ದೆಗಳನ್ನು ನಿರ್ವಹಿಸುವಂಥ ಸಾಮರ್ಥ್ಯ ಇರಬೇಕು. ಸೌಲಭ್ಯ health insurance, flexible work policy, ಬೆಳವಣಿಗೆ ಉತ್ತಮ ಅವಕಾಶ. ಇಷ್ಟ ಆದರೆ ಕೆಳಗೆ ಇಮೇಲ್ I D ಕೊಟ್ಟಿದ್ದೀನಿ, ಇಮೇಲ್ I ಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಓಕೆ, ಹಾಗೆ ನಿಮಗೆ ಒಟ್ಟು ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ನೀವು ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ. ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಓಕೆ, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.